ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ mimicry Raj PPT. ಸ್ನೇಹಿತರೆ, ನಮ್ಮ ಆತ್ಮೀಯ ಸಹೋದರಿಯಾದಂತಹ ಮಂಜುಳಾ ಸಿಸ್ಟರ್ ಅವರ ಸುಪುತ್ರರಾಗಿರ್ತಕ್ಕಂಥ ಚೇತನ್ ರವರು ಅಯ್ಯಪ್ಪ ಮಾಲೆಧಾರಿಯಾಗಿ ಶಬರಿಮಲೆ ಯಾತ್ರೆಗೆ ಕೈಗೊಂಡಿದ್ದಾರೆ. ಅವರ ಪ್ರವಾಸ ಹೀಗೆ ಸುಖಕರವಾಗಿ, ಆರೋಗ್ಯವಾಗಿ, ಕ್ಷೇಮವಾಗಿ ತೀರ್ಥಯಾತ್ರೆಯನ್ನು ಕೈಗೊಂಡು ಮತ್ತು ಎಲ್ಲರೂ ಕೂಡ ಅವರನ್ನ ತುಂಬ ಹೃದಯದಿಂದ ಅಭಿನಂದಿಸ್ತಾ ಇದ್ದೇವೆ ಹಾಗೂ ಹಾರೈಸ್ತಾ ಇದ್ದೇವೆ. ಹಾಗಾಗಿ ಅವರ ಪ್ರಯಾಣ ಸುಖಕರವಾಗಿರಲಿ ಎಂದು ಆ ದೇವರಲ್ಲಿ ಮತ್ತು ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ ಸ್ನೇಹಿತರೆ. ಧನ್ಯವಾದಗಳು. ಅವರು ನಮ್ಮ
Thank you ಅಣ್ಣ, ರಾಜು ಅಣ್ಣ, ಮಿಮಿಕ್ರಿ ರಾಜು ಅಣ್ಣ ಇಬ್ಬರು ನಮ್ಮ ಮನೆಗೆ ಬಂದು ನಮ್ಮ ಮಗನಿಗೆ ಇಷ್ಟು ಆಶೀರ್ವಾದ ಮಾಡಿರೋದಕ್ಕೆ ಅವ್ರ ಪರವಾಗಿ ನಾನು ತುಂಬ ಅವ್ರ ಮನೆಗೆ ಫೇಸ್ಬುಕ್ಕಲ್ಲಿ ಮಾತ್ರ ಫ್ರೆಂಡ್ ಆಗಿದ್ದೆ ಅಷ್ಟೇ. ನಮ್ಮ ಮನೆಗೆ ಬಂದು ನಮ್ಮನ್ನ ಇಷ್ಟು ಮಟ್ಟಿಗೆ ಕಾರ್ಯಕ್ರಮ ನಡ್ಸ್ಕೊಟ್ರಲ್ಲ ಅಂತ ನಾನು ತುಂಬ ಖುಷಿ ಪಡ್ತಾಯಿದ್ದೀನಿ, ತುಂಬ ಹೆಮ್ಮೆ ಪಡ್ತಾಯಿದ್ದೀನಿ. ಇದಕ್ಕೆ ನಾನು ಅವರಿಗೆ ಚಿರಋಣಿ ಯಾವಾಗ್ಲೂ.
ನೋಡಿ ಸ್ನೇಹಿತರೆ, ಸ್ವಂತ ರಕ್ತ ಸಂಬಂಧದಲ್ಲಿ ಒಡ ಹುಟ್ಟಿದ ಅಕ್ಕ ತಂಗಿಯರು ಕೂಡ ಈ ಥರ ಒಂದು ಪ್ರೀತಿ ವಾತ್ಸಲ್ಯ ಈ ಥರ ನೋಡೋದು ಭಾಳ ಅತಿ ವಿರಳ. ಅದರಲ್ಲೂ ಕೂಡ ನಮ್ಮ ಮಂಜುಳಾ ಸಿಸ್ಟರ್ ಅವರು ತಮ್ಮ ನನ್ನ ಬಗ್ಗೆ ಮತ್ತು ರಾಜಣ್ಣನ ಬಗ್ಗೆ ತುಂಬ ಅವರ ಅಂತರಾಳದ ಅನುಭವಗಳನ್ನು ಹಂಚ್ಕೊಂಡಿದ್ದಾರೆ. ಹಾಗಾಗಿ ಅವರಿಗೆ ಮತ್ತೊಮ್ಮೆ ನಾನು ಚಿರಋಣಿಯಾಗಿ ಅವ್ರಿಗೋಸ್ಕರ ನಾನು ಅಭಿನಂದಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.
Thanks ಅಣ್ಣ. ಕೂಡ ಈ ಥರ ಇರ್ತಿದ್ರೋ ಇಲ್ವೋ ಗೊತ್ತಿಲ್ಲ, ಆದರೆ ನನಗೆ ಅದಕ್ಕಿಂತ ಹೆಚ್ಚಾಗಿ ಇವರು ಇಬ್ಬರವ್ರೆ.
ದೊಡ್ಡ ಮಾತು ಇರಲಿ.
ಅದನ್ನು ನಾನು ಇರೋ ತನಕ ನಾನು ಮರೆಯೋಕ್ಕೆ ಸಾಧ್ಯ ಇಲ್ಲ.
ನಮಸ್ಕಾರ ಸ್ನೇಹಿತರೆ.